ಸಿಎಂಆರ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮ ಮತ್ತು ನೂತನ ಶೈಕ್ಷಣಿಕ ಭವನ ಉದ್ಘಾಟನೆ. ಸಂಸ್ಥಾಪಕರ ದಿನಾಚರಣೆ ಸ್ಮರಣಾರ್ಥ ಹನ್ನೆರಡು ಪಾಯಿಂಟ್ ಎಂಬತ್ತೆರಡು ಕೋಟಿ ವಿದ್ಯಾರ್ಥಿ ಪ್ರೋತ್ಸಾಹ ಧನವನ್ನು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇನ್ನೂರ ಏಳು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಪುರಸ್ಕಾರ, ಹದಿನೆಂಟು ವಿದ್ಯಾರ್ಥಿಗಳಿಗೆ ಕ್ರೀಡಾ ಪ್ರತಿಭಾ ವೇತನ ಪುರಸ್ಕಾರ, ಇಪ್ಪತ್ತೆರಡು ವಿದ್ಯಾರ್ಥಿಗಳಿಗೆ ನಾಯಕತ್ವ ಪ್ರತಿಭಾ ಪುರಸ್ಕಾರ ಮತ್ತು ವಿದ್ಯಾರ್ಥಿ ವೇತನ, ಎರಡ್ ಸಾವಿರದ ನೂರ ಹನ್ನೆರಡು ವಿದ್ಯಾರ್ಥಿಗಳಿಗೆ ಶುಲ್ಕ ರಿಯಾಯಿತಿ ನೀಡಿ ಗೌರವಿಸಲಾಯಿತು. ಎಲ್ಲರಿಗೂ ಗುಣಾತ್ಮಕ ಶಿಕ್ಷಣ ದೊರಕಬೇಕು ಎಂಬ ಮಹತ್ವಾಕಾಂಕ್ಷೆ ಹೊಂದಿದ್ದ ಶ್ರೀ ಚಿಕ್ಕ ಮುನಿಯಪ್ಪ ರೆಡ್ಡಿ ಅವರ ದೂರದೃಷ್ಟಿಯ ಸಿಎಂಆರ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪನಾ ದಿನಾಚರಣೆ ಸ್ಮರಣಾರ್ಥ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ವಿದ್ಯಾರ್ಥಿ ವೇತನ ನೀಡಿ ಗೌರವಿಸುವ ಮೂಲಕ ಸಿಎಂಆರ್ ಸಮೂಹ ಶಿಕ್ಷಣ ಸಂಸ್ಥೆಗಳು ಮತ್ತು ಸಿಎಂಆರ್ ವಿಶ್ವವಿದ್ಯಾಲಯ ಸಂಸ್ಥಾಪನಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿತು. ನಗರದ ಬಾಗಲೂರಿನಲ್ಲಿರುವ ಸಿಎಂಆರ್ ವಿಶ್ವವಿದ್ಯಾಲಯ ಲೇಕ್ಸೈಡ್ ಕ್ಯಾಂಪಸ್ನಲ್ಲಿ ನಡೆದ ಸಿಎಂಆರ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ, ಡಾಕ್ಟರ್ ಕೆಪಿ ಗೋಪಾಲಕೃಷ್ಣ ಅಧ್ಯಕ್ಷರು, ಎನ್‌ಪಿಎಸ್ ಗ್ರೂಪ್ ಆಫ್ ಇನ್‌ಸ್ಟಿಟ್ಯೂಷನ್ಸ್ ಎನ್ಎಎಫ್ಎಲ್ ಮತ್ತು ಟಿಐಎಸ್ಬಿ ಡಾ.ಸಿ ಹೊನ್ನಪ್ಪ ಗೌಡ, ಅಂತಾರಾಷ್ಟ್ರೀಯ ಕಬ್ಬಡಿ ಆಟಗಾರ ಹಾಗೂ ಅರ್ಜುನ್ ಪ್ರಶಸ್ತಿ ಪುರಸ್ಕೃತ ಇವರುಗಳು ನೂತನವಾಗಿ ನಿರ್ಮಿಸಿರುವ ಸಿಎಂಆರ್ ವಿವಿ ಶೈಕ್ಷಣಿಕ ಭವನವನ್ನು ಉದ್ಘಾಟಿಸಿ ಲೋಕಾರ್ಪಣೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಧಕ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಪ್ರೋತ್ಸಾಹ ವಿದ್ಯಾರ್ಥಿ ವೇತನ ನೀಡಿ ಮಾತನಾಡಿದ ಶ್ರೀ ರಾಮಲಿಂಗಾರೆಡ್ಡಿ, ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರು, ಬೆರಳೆಣಿಕೆಯಷ್ಟು ವಿದ್ಯಾರ್ಥಿಗಳಿಂದ ಆರಂಭವಾದ ಸಿಎಂಆರ್ ಶಿಕ್ಷಣ ಸಂಸ್ಥೆ ಇಂದು ಸಮೂಹ ಶಿಕ್ಷಣ ಸಂಸ್ಥೆಗಳಾಗಿ ಹಾಗೂ ವಿಶ್ವವಿದ್ಯಾಲಯವಾಗಿ ಬೆಳೆದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ. ಈ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಉದ್ಯೋಗ ಪಡೆದು ದೇಶ ವಿದೇಶಗಳಲ್ಲಿ ಸಿಎಂಆರ್ ಶಿಕ್ಷಣ ಸಂಸ್ಥೆಗಳ ಕೀರ್ತಿಯನ್ನು ಬೆಳಗಿಸಿದ್ದಾರೆ ಎಂದು ಶ್ಲಾಘಿಸಿದರು. ಡಾಕ್ಟರ್ ಕೆಪಿ ಗೋಪಾಲನ್ ಕೃಷ್ಣ ಅವರು ಮಾತನಾಡಿ, ತಂತ್ರಜ್ಞಾನವು ವಿಶೇಷವಾಗಿ ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಶಿಕ್ಷಣದಲ್ಲಿ ಕೃತಕ ಬುದ್ಧಿಮತ್ತೆ ಮೂಲಕ ಶಿಕ್ಷಣವನ್ನು ಪುನರ್ರೂಪಿಸಬೇಕು. ತಂತ್ರಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವವರು ಭವಿಷ್ಯವನ್ನು ಮುನ್ನಡೆಸುತ್ತಾರೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಅದನ್ನು ಶಿಸ್ತಿನಿಂದ ಬಳಸಬೇಕು, ಅವಲಂಬನೆಯಿಂದಲ್ಲ ಎಂದು ಒತ್ತಿ ಹೇಳಿದರು. ಸಿಎಂಆರ್ ಸಮೂಹ ಶಿಕ್ಷಣ ಸಂಸ್ಥೆಗಳು ಮತ್ತು ಸಿಎಂಆರ್ ವಿಶ್ವವಿದ್ಯಾಲಯ ಅಧ್ಯಕ್ಷರು, ಮಾಜಿ ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ಕೆಸಿ ರಾಮಮೂರ್ತಿ ಅವರು ಮಾತನಾಡಿ, ಪ್ರತಿ ವರ್ಷ ಪೂಜ್ಯ ನಮ್ಮ ತಂದೆ ತಾಯಿಯವರ ಗೌರವಾರ್ಥ ಸಂಸ್ಥಾಪನಾ ದಿನಾಚರಣಾ ಆಚರಣೆ ಆಯೋಜಿಸಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಪುರಸ್ಕಾರ ಮತ್ತು ದೀರ್ಘಾವಧಿ ಸೇವೆ ಸಲ್ಲಿಸಿದ ಸಿಬ್ಬಂದಿಗಳಿಗೆ ಪ್ರಶಸ್ತಿ ಪುರಸ್ಕಾರ ನೀಡಿ ಗೌರವಿಸುವ ಮೂಲಕ ನಮ್ಮ ತಂದೆ ತಾಯಿಯ ಶಿಕ್ಷಣದ ಮಹತ್ವಾಕಾಂಕ್ಷೆಯ ಆಶಯವನ್ನು ಸ್ಮರಣೀಯವಾಗಿಸಿದ್ದೇವೆ ಎಂದರು. ಅದರಂತೆ ಪ್ರೋತ್ಸಾಹ ವಿದ್ಯಾರ್ಥಿ ವೇತನವಾಗಿ ಹನ್ನೆರಡು ಪಾಯಿಂಟ್ ಎಂಬತ್ತೆರಡು ಕೋಟಿ ಧನ ಸಹಾಯ ನೀಡಿದ್ದೇವೆ. ಈ ನೆರವು ಪಡೆದ ವಿದ್ಯಾರ್ಥಿಗಳು ಇಂದು ನಾನಾ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಬಿತಾ ರಾಮಮೂರ್ತಿ, ಕುಲಾಧಿಪತಿ ಸಿಎಂಆರ್ ವಿಶ್ವವಿದ್ಯಾಲಯ, ಶ್ರೀ ಕೆಸಿ ಜಗನ್ನಾಥ ರೆಡ್ಡಿ, ಕಾರ್ಯದರ್ಶಿ ಸಿಎಂಆರ್ ಜ್ಞಾನಧಾರಾ ಟ್ರಸ್ಟ್, ಸಿಎಂಆರ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಿಇಒ ಹಾಗೂ ಸಿಎಂಆರ್ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿ ಶ್ರೀ ಜಯದೀಪ್ ಕೆಆರ್ ರೆಡ್ಡಿ, ಏಕ್ಯ ಸಮೂಹ ಶಾಲೆಗಳ ಸಂಸ್ಥಾಪಕರು ಹಾಗೂ ಸಿಎಂಆರ್ ವಿಶ್ವವಿದ್ಯಾಲಯದ ಪ್ರೂವೋಸ್ಟ್ ಡಾಕ್ಟರ್ ತೀರ್ಥ ರಾಮಮೂರ್ತಿ, ಕುಲಪತಿಗಳಾದ ಡಾಕ್ಟರ್ ಎಚ್ ಬಿ ರಾಘವೇಂದ್ರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸಿ ಎಂ ಆರ್ ಇನ್ಸ್ಟಿಟ್ಯೂಷನ್ಸ್ ಪ್ರಾರಂಭ ಆಗಿದ್ದು ತೊಂಬತ್ತೆರಡರಲ್ಲಿ. ಆಗ ನಾನು ಇಂಡಸ್ಟ್ರಿ ಮಿನಿಸ್ಟ್ರು ಅಥವಾ ರಾ ಎ ಪಿ ಇದು ಯಾವುದೋ A P M C minister ಏನೋ ಆಗಿದೆ, ಜ್ಞಾಪಕ ಇಲ್ಲ ಸರಿಯಾಗಿ. ಆವಾಗ ಮೊದಲನೇ ಸ್ಕೂಲ್ ಪ್ರಾರಂಭ ಆಯಿತು ಕಾಚರಾಯಕನಹಳ್ಳಿನಲ್ಲಿ. ಆಮೇಲೆ ಇವತ್ತು ಸುಮಾರು ಇಪ್ಪತ್ತು ಸಾವಿರ ಜನ ಮಕ್ಕಳು ಮತ್ತು ಈ ಕ್ಯಾಂಪಸ್ಸಲ್ಲೇ ಸುಮಾರು ನಾಲ್ಕು ಸಾವಿರ ಜನ ಓದ್ತಾ ಇದ್ದಾರೆ. ಒಂದು ದೊಡ್ಡ ವಿಶ್ವವಿದ್ಯಾಲಯ ಯೂನಿವರ್ಸಿಟಿನೇ ನಮ್ಮ ರಾಮಮೂರ್ತಿಯವರು, ಸಬಿತಾ ರಾಮಮೂರ್ತಿಯವರು ಮತ್ತು ಅವರೆಲ್ಲ ತಂಡ ಇವತ್ತು ಭಾಳ ಬೃಹದಾಕಾರವಾಗಿ ಬೆಳೆಸಿದ್ದಾರೆ. ಕ್ಯಾಂಪಸ್ಸು ಕೂಡ ಭಾಳ ಚೆನ್ನಾಗಿ ಬಂದಿದೆ. ಏಳೆಂಟು ವರ್ಷಕ್ಕೆ ಮುಂಚೆ ಬಂದಾಗ ಆಗ್ತಾನೆ ಪ್ರಾರಂಭ ಮಾಡಿದರು, ಈಗೆಲ್ಲ ಮುಗಿಯೋ ಹಂತಕ್ಕೆ ಬಂದಿದೆ. ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಶಿಸ್ತು ಮಕ್ಕಳಲ್ಲಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಉದಾರವಾಗಿ ಅವಶ್ಯಕತೆ ಇರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು ಹನ್ನೆರಡೂವರೆ ಕೋಟಿಯಷ್ಟು ಹಣವನ್ನು ಅವಶ್ಯಕತೆ ಇರ್ತಕ್ಕಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ರೂಪದಲ್ಲಿ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಸ್ಪೋರ್ಟ್ಸು ಕೂಡ ಹೆಚ್ಚು ಎನ್ಕರೇಜ್ ಮಾಡ್ತಾ ಇದ್ದಾರೆ ಸಿ ಎಮ್ ಆರ್ ಇನ್ಸ್ಟಿಟ್ಯೂಷನ್ನು. ನಾನು ಈ ಸಂದರ್ಭದಲ್ಲಿ ರಾಮಮೂರ್ತಿಯವರಿಗೆ, ಶ್ರೀಮತಿ ಸಬಿತಾ ರಾಮಮೂರ್ತಿಯವರಿಗೆ ಮತ್ತು ಎಲ್ಲವರ ತಂಡ ಮತ್ತು ಚಾನ್ಸಲರು, ಒಳ್ಳೆ ಸ್ಟಾಫ್ ಇದೆ, ಎಲ್ರಿಗೂ ಅಭಿನಂದನೆಗಳು.
ಇದು ಸ್ಥಾಪನೆಗೆ ಮೂಲ ಪುರುಷರಾದ ನಮ್ಮ ಪೂಜ್ಯ ತಂದೆಯವರಾದ ಶ್ರೀ ಚಿಕ್ಕಮುನಿಯಪ್ಪ ರೆಡ್ಡಿಯವರ ಗೌರವಾರ್ಥ ಸಂಸ್ಮರಣಾ ದಿನಾಚರಣೆಯನ್ನು ನಾವು ಇವತ್ತು ಆಚರಿಸ್ತಾ ಇದ್ದೇವೆ. ಇದರ ಅಂಗವಾಗಿ ವಿದ್ಯಾರ್ಥಿಗಳಿಗೆ, ಬಡವರು ಮತ್ತು ಅರ್ಹತೆ ಉಳ್ಳತಕ್ಕಂಥ ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯ ಒಂದು ಧನ ಸಹಾಯ ಹಾಗೂ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡಿದ್ದೇವೆ. ಸುಮಾರು ಹನ್ನೆರಡೂವರೆ ಕೋಟಿ ರೂಪಾಯಿಯಷ್ಟು ಫೀ ಕನ್ಸೆಷನ್ಸು ಮತ್ತು ಸ್ಕಾಲರ್ಶಿಪ್ ಅವ್ರಿಗೆಲ್ಲ ಕೊಟ್ಟು ಆ, ಇವತ್ತು ಅವರ ಒಂದು ಜೀವನ ಹೆಚ್ಚು ಉಜ್ವಲವಾಗಿ ಬೆಳೀಲಿಕ್ಕೆ ಅವಕಾಶ ಆಗಲಿ ಅಂತ ನೋಡಿದ್ದೇವೆ. ಇದೇ ಸಂದರ್ಭದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂತಹ ಆ, ಒಂದು ವ್ಯಕ್ತಿಗಳನ್ನು ಗುರುತಿಸಿ ಅವ್ರಿಗೆ ಅದೇ ತಮ್ಮ ಮುಂದಿನ ಜೀವನದಲ್ಲೂ ಕೂಡ ಅದನ್ನು ಮುಂದುವರಿಸಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಅವ್ರನ್ನೂ ಕೂಡ ಇವತ್ತು ಕರೆಸಿ ನಾವು ಅವ್ರಿಗೆ ಒಂದು ರೆಕಗ್ನೈಸ್ ಮಾಡಿದ್ದೇವೆ. ಅದಕ್ಕೆ ಹಿರಿಯ ಕ್ರೀಡಾಪಟುವಾದ ಹೊನ್ನಪ್ಪಗೌಡರು ಬಂದು ಅವ್ರಿಗೆ ಸಾಕಷ್ಟು ಹಿತವಚನಗಳನ್ನು ಹೇಳಿದ್ದಾರೆ. ನಾವು ನಮ್ಮಲ್ಲಿ ಪ್ರತಿಯೊಂದು ಶಾಲೆಯಲ್ಲೂ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಕೂಡ, ಎಲ್ಲ ಕಾಲೇಜಲ್ಲೂ ಕೂಡ, ಒಂದೊಂದು ಇದರಲ್ಲೂ ಕೂಡ ನಾನು ತಮ್ಮ ಒಂದು ನಾಯಕತ್ವ ಗುಣವನ್ನು ಬೆಳೆಸ್ಕೊಳ್ತಕ್ಕಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ ನಿಟ್ಟಿನಲ್ಲಿ ಲೀಡರ್ಶಿಪ್ ಅವಾರ್ಡ್ ಅಂತ ಒಂದು ಇನ್ಸ್ಟಿಟ್ಯೂಟ್ ಮಾಡಿ ಅವ್ರನ್ನೂ ಕೂಡ ಇವತ್ತು ಗೌರವಿಸ್ತಕ್ಕಂಥ ಒಂದು ಕೆಲಸ ನಮಗಾಗಿದೆ. ಇವತ್ತು ಸಿ ಎಮ್ ಆರ್ ವಿಶ್ವವಿದ್ಯಾಲಯದಲ್ಲಿ ಲೇಕ್ ಸೈಡ್ ಕ್ಯಾಂಪಸ್ಸಲ್ಲಿ ಒಂದು ಅಕಾಡೆಮಿಕ್ ಬ್ಲಾಕು, ಭಾಳ ದೊಡ್ಡ ಅಕಾಡೆಮಿಕ್ ಬ್ಲಾಕನ್ನ ಒಂದು ಕಟ್ಟಿದ್ದೇವೆ. ಅದರ ಉದ್ಘಾಟನೆಯನ್ನು ಸನ್ಮಾನ್ಯ ಸಚಿವರು, ಆತ್ಮೀಯ ಮಿತ್ರರು ಆದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಮಾಡಿದ್ದಾರೆ. ಡಾಕ್ಟರ್ ಕೆ ಪಿ ಗೋಪಾಲಕೃಷ್ಣ ಅವರು ನಮಗೆಲ್ಲ ಮಾರ್ಗದರ್ಶಕರು. ನಮ್ಮ ಸಂಪೂರ್ಣ ಸಂಸ್ಥೆಗಳ ಒಂದು ನಿರ್ಮಾಣಕ್ಕೆ ಸದಾ ಕಾಲ ನಮಗೆ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥವ್ರು. ಅವರ ಒಂದು ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೆದಿದೆ. ಸಾಕಷ್ಟು ಜನ ಆ, ವಿದ್ಯಾರ್ಥಿಗಳ ಒಂದು ಪೋಷಕರೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆಲ್ಲ ತುಂಬ ಒಂದು ಸಂತೋಷ ಉಂಟು ಮಾಡಿದ್ದಾರೆ. ಆ, ಈ ಪೋಷಕರ ಆ, ಒಂದು ಪ್ರೋತ್ಸಾಹ ನಮಗೆ ಸದಾ ಬೆನ್ನೆಲುಬಾಗಿರುತ್ತೆ. ಅದೇ ರೀತಿ ಈ ಸಂಸ್ಥಾಪಕ ದಿನಾಚರಣೆಯ ಆ, ನಮ್ಮ ಯಾರು ಹಿರಿಯರು, ಪೂಜ್ಯರು, ನಮ್ಮ ತಂದೆ ತಾಯಿಗಳಿದ್ದಾರಲ್ಲ, ಅವರ ಆಶೀರ್ವಾದ ಸದಾ ನಮ್ಮಲ್ಲಿ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ.